ಸ್ವಚ್ಛ ಭಾರತ ನಿರ್ಮಾಣ ಮಾಡಲಿಕ್ಕೆ ಹೋದ್ರೆ ಎಲ್ಲಿದೆ ಈ ಹಳ್ಳಿ ರೈತನಿಗೆ ಸ್ವಾತಂತ್ರ್ಯ?
ಅದೆಲ್ಲ ನಿಮ್ಮಂತ ವೀರ ಪುರುಷರ ತೋಳ ಬಲದಲ್ಲಿ ಅಡಗಿದೆ ಸ್ವಾಮಿ. ಸ್ವಾಮಿ, ಒಂದಲ್ಲ ಒಂದು ದಿನ ನೀವು ರೈತರೆಲ್ಲ ಒಂದುಗೂಡಿ ರೈತನೇ ರಾಷ್ಟ್ರದ ಸಂಪತ್ತು ಅಂತ ಜೋರಾಗಿ ಕೂಗ್ಬೇಕು. ಆ ನಿಮ್ಮ ಕೂಗಿನ ಶಕ್ತಿಗೆ ಅಡಗಿ ಹೋಗುವುದು ಅವರ ಅಹಂಕಾರ.
ಹೌದು ಸೀತಾ, ಹೌದು. ಒಕ್ಕಟ್ಟು ಬಿಕ್ಕಟ್ಟು ಎಂಬಂತೆ ರೈತರೆಲ್ಲರೂ ಒಂದಾಗಿ ಆ ನರಗುಂದ ಬಂಡಾಯದಂತೆ ಸಿಡಿದೆದ್ದು ನಿಂತರೆ ಹುಡಿಯಾಗಿ ಹೋಗುವುದು ಅವರ ಶರೀರ. ಈ ಕೆಲಸಕ್ಕೆ ನಾನೇ ಮೊದಲು ಇಂದಿನಿಂದ ಸಿದ್ಧನಾಗಿ ನಿಲ್ಲುವೆ.
ಇರ್ಲಿ ಬನ್ರಿ, ಹೊಲದಲ್ಲಿ ಕೆಲಸ ಮಾಡಿ ಮಾಡಿ ದಣಿದು ಬಂದಿದ್ದರ. ದಣಿದು ಬಂದ ಈ ನಿಮ್ಮ ದೇಹಕ್ಕೆ ಮೊದಲು ತಣ್ಣೀರು ಕುಡಿಸಿ ಆಮೇಲೆ ಬೇಕಾದ್ರೆ ಮಾತಾಡುವಿರಂತೆ.
ನಿಜ ಸೀತಾ, ಬಿಡದೆ ಸುರಿಯುತ್ತಿರುವ ಮಳೆರಾಯನ ಆರ್ಭಟಕ್ಕೆ ಭೂಮಿಯೆಲ್ಲ ಕಸವಾಗಿತ್ತು. ಅದನ್ನು ಹಸನು ಮಾಡಿ ಬರಬೇಕಾದ್ರೆ ಎತ್ತುಗಳಿಗೆ ಎಡೆ ಕೂಡ ಭಾರವಾಗಿ ಬಿಟ್ಟಿದೆ. ಹಾ, ಈ ವರ್ಷದ ಬೆಳೆ ಮನಸ್ಸಿಗೆ ಆನಂದ ತಂದಿದೆ. ಕಬ್ಬು, ಜೋಳ, ಈರುಳ್ಳಿ ಬೆಳೆ ನೋಡಿದ್ರೆ ಈ ರೈತ ಮಾಡಿದ ಸಾಲ ಈ ವರ್ಷ ತೀರುವುದರಲ್ಲಿ ಸಂದೇಹವಿಲ್ಲ ನೋಡಿ ಸೀತಾ.
ಹೌದಾ?
ಹೌದು.
ಅದಕ್ಕಂತೆ ನಮ್ಮ ಶ್ರೀ DR Pujar ಕವಿಗಳು ಒಂದು ಹೊಸ ನಾಟಕ ಬರೆದಿದ್ದಾರಂತೆ, ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಅಂತ.
ಧನ್ಯ ಸೀತಾ, ಧನ್ಯ. ಈ ರೈತನ ಹೆಸರು ನಾಡಿನ ಉಸಿರಾಗಿ ಈ ಜಗದ ಜನರ ಬದುಕೆಲ್ಲ ಸಕ್ಕರೆಯಾದರೆ ಅದೇ ನನಗೆ ಸಂತೋಷ. ಬಾ, ಈ ಅಕ್ಕರೆ ಸಕ್ಕರೆ ನಾಡಿನಲ್ಲಿ ಹಾಲು ಸಕ್ಕರೆ ಬೆರೆತಂತೆ ಬೆರೆತಿರುವ ನಾವು ಅಕ್ಕರೆಯಿಂದ ಕೂಡಿ ಹಾಡೋಣ ಬಾ ಚಲುವೆ.
ಏನ್ರಿ ನೀವು ಈ ಸಮಯದಲ್ಲೂ ಹಾಡಿನ ಚಿಂತೆನಾ?
ಕವಿಯಾದವರಿಗೆ ಕತ್ತಲೆಯು ಬೆಳಕಾಗಿ ಕಾಣುವಂತೆ ಸಾಹಿತ್ಯಕ್ಕೆ ಸಮಯವಿಲ್ಲ. ಸಂಗೀತ ಸುಧೇರಿಸಿ ಅಂಧ ಮಕ್ಕಳಿಗೆ ತಂದೆಯಾಗಿ ಅಪ್ಪಟ ವಿದ್ಯಾದಾನ ಮಾಡಿದ ಆ ಪುಟ್ಟರಾಜ ಅಪ್ಪನಿಗೆ ಹಗಲು ರಾತ್ರಿ ಎಂಬ ಸಮಯವಿತ್ತೆ. ಅಂದು ಆ ತಂದೆ ಅಂಧ ಮಕ್ಕಳಿಗೆ ಆಸರೆಯಾಗಿ ಸಾಹಿತ್ಯ ಸಂಗೀತ ಕೊಡದಿದ್ದರೆ ಅವರ ಸ್ಥಿತಿ ಇಂದು ಚಿಂತಾಜನಕವಾಗುತ್ತಿತ್ತು. ಅಂತ ಅಂಧ ಅಪ್ಪನಿಗೆ ಸಮಯವಿಲ್ಲದಿರುವಾಗ ಈ ಜಗತ್ತಿಗೆ ಅನ್ನ ಹಾಕಲು ದುಡಿಯುವ ನನಗೂ ಕೂಡ ಸಮಯದ ಪರಿವೇ ಇಲ್ಲ. ಬಾ ಸೀತಾ, ಬಾ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ.
ಏನ್ರಿ, ಮೈದುನ ಬರುವವರೆಗೂ ಪ್ರಸಾದ ತಡವೆ?
ಹೌದು ಸೀತಾ, ಮೊನ್ನೆ ಖರೀದಿ ಮಾಡಿಕೊಂಡ ಹೊಲಕ್ಕೆ ನೇಗಿಲು ಹೂಡಿ ಪೂಜೆ ಮಾಡಲು ಹೋಗಿದ್ದಾನೆ. ಅವನು ಬಂದ ನಂತರ ಎಲ್ಲರೂ ಸೇರಿ ಊಟ ಮಾಡೋಣ.
ಅದು ನೋಡ್ರಿ, ನೆನ್ಸು ಅಷ್ಟರಲ್ಲಿ ನನ್ನ ಮೈದ್ನ ಬಂದೇ ಬಿಟ್ಟ.
ಹಾ?
ಅಣ್ಣ, ಅತ್ತಿಗೆ.
ಬಾ ತಮ್ಮ, ನೇಗಿಲು ಹೂಡಿ ಪೂಜೆ ಮಾಡಿ ಬಂದೀಯಾ?
ಹೌದಣ್ಣ, ಈಗ ತಾನೇ ಮುಗಿಸ್ಕೊಂಡು ಬಂದೆ.
ಇದೇನು ಸಹೋದರ, ನಿನ್ನ ಕೈಯಲ್ಲಿ ಬೆಳ್ಳಿಯ ನೇಗಿಲು ಹಿಡಿದು ಹಸಿರು ಶಾಲಿನೊಂದಿಗೆ ರೈತರ ಸಂಕೇತವಾಗಿ ಬಂದಿಯಲ್ಲ, ಏನಿದು ಸಮಾಚಾರ?
ಇದೊಂದು ವಿಚಿತ್ರ ಕಥೆ ಇದೆ ಅಣ್ಣ. ಬೆಳಿಗ್ಗೆ ಸೂರ್ಯೋದಯ ಸಮಯಕ್ಕೆ ನೇಗಿಲು ಪ್ರಾರಂಭಿಸಿದಾಗ ನೇಗಿಲು ಮನೆಗೆ ತಾಗಿ ಒಂದು ಹಂಡೆ ಎದ್ದಿತ್ತಣ್ಣ. ಅದನ್ನು ಹೋಗಿ ನೋಡಿದರೆ ಅದರ ತುಂಬೆಲ್ಲ ಬೆಳ್ಳಿ ಬಂಗಾರ ನಾಣ್ಯಗಳೇ ತುಂಬಿದ್ದವು. ಅದನ್ನು ನೋಡಿ ಗಾಬರಿಗೊಂಡೆ.
ಮೈದುನ, ಈಗ ಆ ಹಿಂಡೆ ಎಲ್ಲಿದೆಪ್ಪ?
ಮಣ್ಣಿನ ಕಾಯ ಮಣ್ಣಿಗೆ ಎಂಬಂತೆ ಅದನ್ನು ತೆಗೆದುಕೊಂಡು ಹೋಗಿ ಅದರ ಸ್ಥಳಕ್ಕೆ ಒಯ್ದೆ.
ಅದರ ಸ್ಥಳ ಎಂದರೆ ಎಲ್ಲಿ ಸಹೋದರ? ನನಗೊಂದು ಅರ್ಥವಾಗುತ್ತಿಲ್ಲ.
ನಾವು ಖರೀದಿ ಮಾಡಿದ್ದು ಆ ಹೊಲವನ್ನು ಮಾತ್ರ, ಈ ಹಂಡೆಯನ್ನಲ್ಲ. ಆ ಮಾಲೀಕನ ಹತ್ರ ಹೋದೆ, ಆದರೆ ಆ ಧರ್ಮವಂತ ತೆಗೆದುಕೊಳ್ಳಲಿಲ್ಲ.
ಶಿವ ಶಿವ, ಏನೆಂದು ನುಡಿದನಪ್ಪ ಧರ್ಮವಂತ?
ನಾನು ನಿಮಗೆ ಹೊಲ ಮಾರಾಟ ಮಾಡಿದ್ದೇನೆಂದರೆ ಅದರಲ್ಲಿರುವ ಯಾವ ವಸ್ತುವು ನನ್ನದಲ್ಲ, ಅವೆಲ್ಲವೂ ನಿಮಗೆ ಸೇರಬೇಕಾಗಿದ್ದವು. ಅದಕ್ಕೆ ಒಪ್ಪದ ನಾನು ನಿಮ್ಮ ಹತ್ರ ಹೊಲವನ್ನು ಮಾತ್ರ ಖರೀದಿ ಮಾಡಿದ್ದೇವೆ, ಈ ಹಂಡೆಯನ್ನೆಲ್ಲಂದು ಜೋರಾಗಿ ಹೇಳಿದೆ.
ಮುಂದೆ?
ಮುಂದೆ ಈ ನಮ್ಮಿಬ್ಬರ ವಾದ ವಿವಾದ ಅಲ್ಲಿ ನಡೆದ ಕೃಷಿ ಮೇಳ ಉದ್ಘಾಟನೆಗೆ ಆಗಮಿಸಿದ ಶ್ರೀ ಜ್ಞಾನ ಯೋಗಾಶ್ರಮ ಶ್ರೀ ಸಿದ್ದೇಶ್ವರ ಶ್ರೀಗಳ ಕಡೆ ಹೋಯಿತು. ಈ ನಮ್ಮ ಸಮಾಚಾರವನ್ನು ವಿಚಾರಿಸಿದ ಅವರು ಅಲ್ಲಿದ್ದ ಜಿಲ್ಲಾಧಿಕಾರಿಗಳಿಗೆ ಕರೆದು ಈ ನಮ್ಮ ಸಮಾಚಾರವನ್ನು ತಿಳಿಸಿ ಈ ಹಂಡೆಯನ್ನು ಅವ್ರಿಗೆ ಒಪ್ಪಿಸಿ ನಕ್ಕು ನಲಿದಾಡಿ ರೈತನ ಸತ್ಯವನ್ನು ಅರ್ಥ ಮಾಡಿಕೊಂಡು ರೈತನ ಹೆಸರು ನಾಡಿನ ಹೆಸರಾಗಲಿ ಎಂದು ನಿಜವಾದ ಅನ್ನದಾತ ಇವರು, ಈ ನಿಜವಾದ ನೇಗಿಲ ಯೋಗಿ ಇವರು ಎಂದು ಅದೇ ಕೃಷಿ ಮೇಳದಲ್ಲಿ ನನಗೆ ಈ ಬೆಳ್ಳಿ ನೇಗಿಲನ್ನು ನೀಡಿ ಈ ಹಸಿರು ಶಾಲನ್ನು ಒದಿಸಿ ಆಶೀರ್ವಾದ ಮಾಡಿ ಒಂದು ಮಾತು ಹೇಳಿದ್ರಣ್ಣ.
ಏನೆಂದು ಹೇಳಿದರು ಸಹೋದರ? ಬೇಗ ಹೇಳು.
ಕೇಳು ಬಜರಂಗಿ, ಕೇಳು. ಹತ್ತಾರು ಅಧಿಕಾರಿಗಳ ಮುಂದೆ ಇದೇ ಸರ್ಕಾರದ ಬೆಂಬಲದೊಂದಿಗೆ ಹಳ್ಳಿ ಹುಡುಗ ಬೆಳ್ಳಿ ಕಡಗ ಎಂಬ ಬಿರುದು ಪಡಿತೀಯ ಎಂದು ಆಶೀರ್ವಾದ ಮಾಡಿ ಕಳಿಸಿದ್ರಣ್ಣ.
ನೋಡಪ್ಪ, ಅದಕ್ಕಂತೆ ಆ ಶ್ರೀಗಳ ಎದುರುಗಡೆ ಈ ನಿನ್ನ ಸತ್ಯದ ಸಂಕೇತದ ಕೀರ್ತಿ ಆಕಾಶದೆತ್ತರಕ್ಕೆ ಹಾರಿದೆಯಪ್ಪ.
ಅಂತ ಅದ್ಭುತ ಶಕ್ತಿ ನನ್ನಲ್ಲಿ ಬರಬೇಕಾದರೆ ಈ ನಿಮ್ಮಿಬ್ಬರ ಕೈ ತುತ್ತಿನ ಆಶೀರ್ವಾದವಮ್ಮ.
ಇಂತಹ ಅದ್ಭುತ ಶಕ್ತಿ ನಿನ್ನಲ್ಲಿ ಬರಬೇಕಾದ್ರೆ ಅದು ಆ ತುಳಸಿಗಿರಿಯ ಶ್ರೀ ಮಾರುತಿಯ ಆಶೀರ್ವಾದ ಕಣೋ. ಅಷ್ಟೇ ಅಲ್ಲ, ಆ ಮಾರುತಿಯ ವರ ಪ್ರಸಾದ ಕಣೋ ನೀನು. ಆದರೆ ನೀನು ಆ ಬಜರಂಗಿಯ ಅವತಾರ ತಮ್ಮ, ಅವತಾರ. ನಿನಗೆ ಅದಕ್ಕಾಗಿ ನಿನಗೊಂದು ನಾನು ಮಾತು ಕೇಳ್ತೇನೆ, ಅದನ್ನು ನಡೆಸ್ಕೊಡ್ಬೇಕು.
ಅಣ್ಣ, ಒಂದ್ ಮಾತಣ್ಣ, 100 ಮಾತನ್ನು ಹೇಳು. ಈ ನಿನ್ನ ತಮ್ಮ ಬಜರಂಗಿ ಅದನ್ನು ನೆರವೇರಿಸಿ ನೆರವೇರಿಸ್ತಾನೆ.
ತಮ್ಮ, ಭಾರತೀಯರಾದ ನಾವೆಲ್ಲ ಒಂದೇ ತಾಯಿಯ ಮಕ್ಕಳಂತೆ ನಡೆದು ನೆಲ ಜಲದ ವಿಷಯ ಬಂದಾಗ ಪಾವಿತ್ರ್ಯತೆ ಕಾಪಾಡಬೇಕು. ಪರಸ್ತ್ರೀ ಹೆಣ್ಣನ್ನು ಕಣ್ಣೆತ್ತಿ ನೋಡದೆ ಪರ ವಸ್ತುವಿಗೆ ಆಸೆ ಪಡಬಾರದು.
ಅಣ್ಣ, ಇದಾವ ದೊಡ್ಡ ಮಾತಣ್ಣ, ಇದಾವ ದೊಡ್ಡ ಮಾತು. ಜೈ ಜವಾನ್ ಜೈ ಕಿಸಾನ್ ಎಂಬ ಮೂಲ ಮಂತ್ರದಿಂದ ಮುನ್ನಡೆದು ನೆಲ ಜಲದ ವಿಷಯಕ್ಕೆ ಬಂದರೆ ನನ್ನ ಪ್ರಾಣವನ್ನೇ ಒತ್ತಿ ಇಡ್ತೇನೆ. ಕಾಮಿನಿ ಕಾಂಚರನನ್ನು ನನ್ನ ಕಾಲ ಕೆಳಗೆ ತುಳಿದು ಹಾಕಿ ಪರಸ್ತ್ರೀಯರನ್ನು ನನ್ನ ತಾಯಿಯಂತೆ ಕಾಣ್ತೇನಣ್ಣ, ನನ್ನ ತಾಯಿಯಂತೆ ಕಾಣ್ತೇನೆ.
ಆದರೆ
ಆದರೆ ಆದರೆ ಎಂಬ ಅರ್ಧ ಮಾತೇಕೆ ಸಹೋದರ?
ಕೇಳಣ್ಣ, ಕೇಳು ಈ ಮಾತಿನ ಮರ್ಮವನ್ನು. ಅನ್ಯಾಯ ನನ್ನ ಉಸಿರೆಂದು ತಲೆ ಎತ್ತಿ ಮೆರೆಯುವವರ ರುಂಡವನ್ನೇ ತೆಗಿತೀನಿ. ಪರಸ್ತ್ರೀಯರನ್ನು ಕಳ್ಳ ಕಾಳಸಂತಿ ಮಾಡಿ ಬಡವರಿಗೆ ಅನ್ಯಾಯ ಮಾಡುವವರನ್ನು ಅವರ ರುಂಡವನ್ನೇ ಚೆಂಡಾಡ್ತೀನಿ. ಇದು ನಿನ್ನ ಪಾದದಾಣಿಗೂ ಸತ್ಯ, ನಾನು ನಿನ್ನ ಪಾದದಾಣಿಗೂ ಸತ್ಯ. ಅಣ್ಣ, ಈ ಪವಿತ್ರ ಮಣ್ಣಿನ ಮೇಲಾಣೆ.
ಮೆಚ್ಚಿದೆ ಸಹೋದರ ನಿನ್ನ ನಿಚ್ಚಳವಾದ ಮಾತಿಗೆ. ಬಾ, ಈ ಎಲ್ಲಾ ಜನರ ಮೆಚ್ಚುಗೆಂತೆ ನನ್ನನ್ನು ಅಪ್ಪಿ ಹಾಡು ಬಾ, ಈ ಎಲ್ಲಾ ಜನರು ಮೆಚ್ಚುವ ಮೆಚ್ಚುಗೆ ಪದವನ್ನು.
ಹೌದಪ್ಪ ಮೈದುನ, ನಾವು ಹಾಡುವ ಈ ಹಾಡಿನಿಂದ ಒಡೆದು ಹೋದ ಸಂಸಾರ ಮತ್ತೆ ಒಂದುಗೂಡಬೇಕು. ಹಾಗ ಹಾಡನ್ನು ಹಾಡಬೇಕು ನಾವು.
ಆಯ್ತಮ್ಮ.
ಅಲ್ಲಿ ಉಂಟು, ಇಲ್ಲಿ ಉಂಟು, ಎಲ್ಲಿ ಉಂಟು ಎಂದು ಕಾಣದ ದೇವರು ಹುಡುಕುವುದು ಏಕೆ? ಹರಿಯುವ ನೀರಲ್ಲಿ ಒಳಗೊಳಗಿ ಹೇಳುತ್ತ ಮುಕ್ತಿ ದೊರೆಯುವುದು ಎನ್ನುವ ಕಲ್ಪವೇ ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ದೇವನೆಂದು ಪ್ರೇಮ ಕಲ್ಪ, ಪ್ರೀತಿ ಮಾತೆ ನಂದಾದೀಪ, ಅರಿತು ಬಾಳಲಿ ಜೀವನ ಸಾಕ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ.
ಮೈದನ, ನಡೆಯಪ್ಪ, ಊಟ ಮಾಡುವಂತೆ.
ನಡಿ ಸೀತಾ, ಹೊಟ್ಟೆ ಹಸಿವಾಗಿದೆ. ತಮ್ಮನಿಗೆ ನೆದರ್ ತೆಗೆದು ಊಟ ಬಡಿಸ್ ನಡಿ, ಹೋಗೋಣ.